ಎಲ್ಲ ಆತ್ಮೀಯ ವಿದ್ಯಾರ್ಥಿಗಳೇ, ಈ ಒಂದು ವಿಡಿಯೋದಲ್ಲಿ ಮೂರನೇ ಸೆಮಿಸ್ಟರಿನ ಇಂಡಿಯನ್ ಪೊಲಿಟಿಕಲ್ ಥಾಟ್, ಭಾರತದ ರಾಜಕೀಯ ವಿಚಾರಗಳು ಅಂತಕ್ಕಂಥ ಪತ್ರಿಕೆಯನ್ನು SCPಗೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ಪತ್ರಿಕೆಯ 10 ಅಂಕಗಳನ್ನು ಈ ಒಂದು ವಿಡಿಯೋದಲ್ಲಿ ನೋಡೋಣ. ಮೊದಲನೆಯ ಪ್ರಶ್ನೆ, ಮಹಾತ್ಮ ಗಾಂಧೀಜಿಯವರು ಸತ್ಯಾಗ್ರಹವನ್ನು ಮೊದಲ ಬಾರಿಗೆ ಎಲ್ಲಿ ಪ್ರಯೋಗಿಸಿದರು ಅಂದಾಗ, ಮೊಟ್ಟ ಮೊದಲ ಬಾರಿಗೆ ಸತ್ಯಾಗ್ರಹವನ್ನು ಇವರು ಚಂಪಾರಣ್ಯದಲ್ಲಿ ಮಾಡಿದರು, ಬಿಹಾರದಲ್ಲಿ ಬರ್ತಕ್ಕಂಥ 1917ರಲ್ಲಿ ಅಂತಕ್ಕಂಥದ್ದು. ಎರಡನೇ ಪ್ರಶ್ನೆ, ಪ್ರಾಚೀನ ಭಾರತದ ರಾಜಕೀಯ ಚಿಂತನೆ ಪಿತಾಮಹ ಯಾರಂದ್ರೆ ನಾವು ಕೌಟಿಲ್ಯರನ್ನ ಪ್ರಾಚೀನ ರಾಜಕೀಯ ಚಿಂತಕ ಅಂತ ಕರಿತೀವಿ. ಚಾಣಕ್ಯ ಅಂತ ಕೂಡ ಅವರಿಗೆ ಇರತಕ್ಕಂಥ ಇನ್ನೊಂದು ಹೆಸರು ಅಂತ. ಮೂರನೇ ಪ್ರಶ್ನೆ, ದಾಸೋಹದ ಮುಖ್ಯ ಉದ್ದೇಶ ಅಂದ್ರೆ ಬಸವಣ್ಣವರ ದಾಸೋಹದ ಮುಖ್ಯ ಉದ್ದೇಶ ಏನಂದಾಗ ಮಾನವನ ಸೇವೆ ಮತ್ತು ಸಮಾನತೆಗೋಸ್ಕರ ಈ ದಾಸೋಹ ಕಲ್ಪನೆಯನ್ನ ಕೊಟ್ಟರು ಅಂತಕ್ಕಂಥದ್ದು. ಯಾರ ಜನ್ಮದಿನವನ್ನ ವಿಶ್ವಸಂಸ್ಥೆ ವಿಶ್ವ ಧ್ಯಾನ ದಿನವೆಂದು ಏನ್ ಮಾಡುತ್ತೆ, ಆಚರಿಸುತ್ತೆ ಅಂದಾಗ ಅದು ಡಾಕ್ಟರ್ BR Ambedkar ಅವರ ಒಂದು ಜನ್ಮದಿನವನ್ನು ಏನ್ ಮಾಡುತ್ತಪ್ಪ ಅಂದ್ರೆ ವಿಶ್ವ ಧ್ಯಾನ ದಿನ ಅಂತ ಆಚರಣೆ ಮಾಡುತ್ತೆ ಅಂತಕ್ಕಂಥದ್ದು. ಐದನೇ ಪ್ರಶ್ನೆಗೆ ಹೋಗೋಣ. ಹಿಂದುತ್ವ ಹಿಂದೂ ಎಂದರೆ ಯಾರು, ಕರಪತ್ರವನ್ನು ಹೊರಡಿಸಿದವರು ಯಾರು ಅಂದಾಗ ಅದು VD Savarkar ಅವರು. ಆರನೇ ಪ್ರಶ್ನೆಯನ್ನು ನೋಡೋಣ. ಆಧುನಿಕ ತಮಿಳುನಾಡಿನ ಪಿತಾಮಹ ಯಾರು ಅಂದ್ರೆ ಪೆರಿಯಾರ್ EV Ramaswamy ಅವರನ್ನು ನಾವು ಹೆಂಗ್ ಕರಿತೀವಪ್ಪ ಅಂದ್ರೆ ಆಧುನಿಕ ತಮಿಳುನಾಡಿನ ಪಿತಾಮಹ ಅಂತ ನಾವು ಕರಿತೀವಿ. ಸತ್ಯಶೋಧಕ ಸಮಾಜ ಸ್ಥಾಪಕರು ಯಾರಂದ್ರೆ ಜ್ಯೋತಿಬಾ ಫುಲೆ ಅವರು. ಎಂಟನೇ ಪ್ರಶ್ನೆಯನ್ನು ನೋಡೋಣ. ಮನುಸ್ಮೃತಿಯನ್ನು ಬರೆದವರು ಯಾರು ಅಂದಾಗ ತಮಗೆಲ್ಲ ಅದರಲ್ಲೇ ಉತ್ತರ ಇದೆ, ಮನು ಅದನ್ನು ಬರೆದಿರ್ತಕ್ಕಂಥವ್ರು ಮಹರ್ಷಿ ಮನು ಅಂತಕ್ಕಂಥವ್ರು. ಒಂಬತ್ತನೇ ಪ್ರಶ್ನೆಯನ್ನು ನೋಡೋಣ. ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಪ್ರಧಾನಮಂತ್ರಿ ಅವಧಿ ಯಾವುದು ಅಂದಾಗ 1964ರಿಂದ 1966 ಅಂತಕ್ಕಂಥದ್ದು. ಕೊನೆಯ ಪ್ರಶ್ನೆಯನ್ನು ನೋಡೋಣ. ಸಿಖ್ ಧರ್ಮದ ಸ್ಥಾಪಕ ಯಾರು ಅಂದಾಗ ತಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಗುರುನಾನಕರು ಸಿಖ್ ಧರ್ಮದ ಸ್ಥಾಪಕರಾಗಿದ್ದಾರೆ. ಈ ಒಂದು ವಿಡಿಯೋ ತಮಗೆ ಇಷ್ಟ ಆಗಿದ್ದರೆ ಬೇರೆಯವರಿಗೆ ಶೇರ್ ಮಾಡಿ, ಹಾಗೆ ಲೈಕ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ thank you for watching.